ಅಥವಾ ಎಲ್ಲೋ ಒಂದು ಕಡೆ, ಏನಮ್ಮ ನೀನು ಇಷ್ಟು ದಪ್ಪ ಇದೆಯಾ, ಒಂದು ಸ್ವಲ್ಪ ಸಣ್ಣ ಆಗಮ್ಮ, ಚೆನ್ನಾಗಿ ನನಗೆ ಹೇಳ್ತಾರೆ ಕೆಲವರು, ಸಣ್ಣ ಆಗು, ಊಟ ತಿಂಡಿ ಬಿಡು, ಎಕ್ಸಸೈಸ್ಗಳು ಮಾಡು ಅಂತ. ಜಂಕ್ ಫುಡ್ ತಿನ್ನೋದ್ರಿಂದನೇ ದಪ್ಪ ಆಗೋದಿಲ್ಲ. ಊಟ ತಿಂಡಿ ಕಡಿಮೆ ಮಾಡಿದ ತಕ್ಷಣ ನಾವೇನು ಸಡನ್ನಾಗಿ ಸಣ್ಣ ಆಗೋದಿಲ್ಲ. ಸೊ ನಮಗೂ ಪ್ರಾಬ್ಲಮ್ಸ್ ಇರುತ್ತೆ, ಹೆಲ್ತ್ ಇಶ್ಯೂಸ್ ಇರುತ್ತೆ.
ಹೆಲ್ತ್
ಬಟ್ ಅವ್ರಿಗೇನು ಗೊತ್ತಿದೆ ನಾನು ಯಾವ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದೀನಿ ಅಂತ. ಡಯಟ್ ತುಂಬ ತಿನ್ಕೊಂಡಿರೋರಿಗೆ ಗೊತ್ತಿರುತ್ತೆ ಡಯಟ್ ಮಾಡೋದು ಎಷ್ಟು ಕಷ್ಟ ಅಂತ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ತುಂಬ ದಿನ ಆಗಿತ್ತು ನಾನು ವ್ಲಾಗ್ಸ್ನ ಮಾಡ್ತೇನೆ. ಸೊ ಇವತ್ತೊಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಏನು ವ್ಲಾಗ್ ಮಾಡೋದು ಗೊತ್ತಿಲ್ಲ. ಜಸ್ಟ್ ನನ್ನ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ನಾನು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅನ್ನೋದನ್ನು. A day in my life, ಇವತ್ತಿನ ದಿನ ನಾನೇನೆಲ್ಲ ಮಾಡ್ತೀನಿ, ಈ ದಿನ ನನಗೆ ಹೇಗಿರುತ್ತೆ ಅನ್ನೋದರ ಒಂದು ಕಂಪ್ಲೀಟ್ ವಿಡಿಯೋನ ಮಾಡೋಣ ಅಂತ. ಇವತ್ತು ಸಂಡೇ ಅಲ್ವಾ, ಸ್ವಲ್ಪ ಎದ್ದೊಳ್ತಾನೆ ಲೇಟ್ ಆಗಿತ್ತು. ಎದ್ದೊಳೆ ನಾನೇನು ಮಾಡಿಬಿಟ್ಟೆ, ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಆದೆ. ನನಗೆ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಜೀರಿಗೆ ನೀರು ಕುಡ್ದು ಅಭ್ಯಾಸ. ಸೊ ಇವಾಗ ಜೀರಿಗೆ ನೀರು ಮಾಡ್ಕೊಂಡು ಕುಡಿಯೋಣ ಅಂತ ಬಂದೆ ಕಿಚನ್ಗೆ. ಆ್ಯಂಡ್ ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಮಾಡುತ್ತೆ. ಸ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ಹೊರಗಡೆ ನಾಯಿ ಬೇರೆ ಕೂಗ್ತಾ ಇದೆ, ವಿಡಿಯೋ ಮಾಡೋಕ್ಕೂ ಬಿಡೋದಿಲ್ಲ. ನನಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಇವತ್ತಿಂದ ವೆಯ್ಟ್ ಲಾಸ್ ಮಾಡೋಣ ಅಂತ. ಸೊ ಹಾಗಾಗಿ ಆವಾಗ ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಆಗುತ್ತಲ್ಲ ಜೀರಿಗೆ ಕಷಾಯ ಅಂತ. ರಾತ್ರಿ ಏನಾದರೂ ತುಂಬ ಮಸಾಲ ಹಾಕಿರೋ ಏನಾದರೂ ಫುಡ್ ತಿಂದಾಗ ಬೆಳಗ್ಗೆ ಎದ್ದೇಳಿದಾಗ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಆದ ಫೀಲ್ ಕೊಡ್ತಿರುತ್ತೆ. ಸೊ ಅವಾಗೆಲ್ಲ ನಾನು ಏನು ಮಾಡ್ತೀನಿ, ಜೀರಿಗೆ ನೀರು ಮಾಡಿ ಕುಡಿತೀನಿ. ಆ್ಯಂಡ್ ನಾನು ಉಡುಪಿನಲ್ಲಿರೋದ್ರಿಂದ ನಮ್ಮ ಮಲೆನಾಡವಳಲ್ವ, ಸೊ ನನಗೆ ಈ ವೆದರ್ ಸೆಟ್ ಆಗೋದಿಲ್ಲ. ಬಾಡಿ ಯಾವಾಗಲೂ ತುಂಬ ಓವರ್ ಹೀಟ್ ಫೀಲ್ ಕೊಡ್ತಿರುತ್ತೆ. ಆವಾಗ ಹೀಟನ್ನ ಕಂಟ್ರೋಲ್ ಮಾಡಲಿ ಅನ್ನೋ ರೀಸನ್ಗೆ ನನ್ನ ಜೀರಿಗೆ ನೀರು ಮಾಡಿ ಕುಡಿತಾ ಇದ್ದೀನಿ.
ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ರಾತ್ರಿ ಅಕ್ಕಿ ಮತ್ತು ಹೆಸರು ಕಾಳನ್ನು ನೆನೆ ಹಾಕಿದ್ದೆ, ಅದರದ್ದು ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ರಾತ್ರಿ ನೆನೆಸಿಟ್ಟಿರುವಂಥ ಅಕ್ಕಿ ಮತ್ತು ಹೆಸರು ಕಾಳನ್ನು ಹಾಕ್ಕೋತಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಿಟ್ಕೊಂಡಿರುವಂಥ ಹಿಟ್ಟನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಕಾವಲಿ ಕೂಡ ಈಗ ಕಾಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಕಾದ್ರ ಮೇಲೆ ದೋಸೆ ಹಾಕ್ಕೊಳ್ತಾ ಇದ್ದೀನಿ.
ಈ ರೀತಿ ಹೆಸರು ಕಾಳು ದೋಸೆ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದು ಎರಡು ದೋಸೆ ಮಾಡಿ ತಿಂದರೆ ಸಾಕು, ಹೊಟ್ಟೆ ಫುಲ್ ಅಂತ ಅನ್ಸೋಗುತ್ತೆ. ಡಯಟ್ ಎಲ್ಲ ಮಾಡ್ತಿರ್ತಾರಲ್ಲ ಅವರಿಗಂತೂ ತುಂಬ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ದೋಸೆ ಎಲ್ಲ ರೆಡಿಯಾಗಿದೆ. ನಾನೀಗ ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಬಿಡಿಸ್ಕೊಂಡಿರುವಂಥ ದಾಳಿಂಬೆ ಹಣ್ಣು, ಒಂದು ಗ್ಲಾಸ್ ಆಗುವಷ್ಟು ಹಾಲು ಎರಡು ಹಾಕಿಬಿಟ್ಟು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಸಕ್ಕರೆನ ಹಾಕ್ಕೊಳ್ಳಿ, ನಾನು ಸಕ್ಕರೆನ ಹಾಕ್ಕೊಳ್ತಾ ಇಲ್ಲ. ಇವತ್ತು ಬೆಳಬೆಳಗ್ಗೆನೆ ಮಳೆ ಸ್ಟಾರ್ಟ್ ಆಗಿದೆ, ಹಸು ಕೂಡ ಆಗ್ತಾಯಿದೆ, ತಿಂಡಿ ಕೂಡ ರೆಡಿಯಾಗಿದೆ. ನಾನಿವಾಗ ಬ್ರೇಕ್ಫಾಸ್ಟ್ ಮಾಡ್ತೀನಿ.
ಯಾ ಬ್ರೇಕ್ಫಾಸ್ಟ್ ಎಲ್ಲ ಜಸ್ಟ್ ಮುಗಿಸ್ಕೊಂಡೆ. ನಾನಿವಾಗ ಹೊರಗಡೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಯಾಕಂದರೆ ತರಕಾರಿ ಎಲ್ಲ ಫುಲ್ ಖಾಲಿಯಾಗಿದೆ. ಸೊ ಸ್ವಲ್ಪ ತರಕಾರಿ ಮತ್ತು ಸ್ವಲ್ಪ ನಾನ್ ವೆಜ್ ತಿನ್ನೋಣ ಅನ್ನಿಸ್ತು. ಒಂದು ಸ್ವಲ್ಪ ಲೈಟಾಗಿ ಶಾಪಿಂಗ್ ಮಾಡ್ಕೊಂಡು ಬರುವ ಅಂತ ಹೊರಟಿದ್ದೀನಿ. ಶಾಪಿಂಗ್ ಎಲ್ಲ ಮುಗೀತು, ಬರುವಾಗ ಜೋರು ಮಳೆ. ಇವಾಗಷ್ಟೇ ಮನೆಗೆ ಬಂದೆ, ಬರುವಾಗ ಚಿಕನ್ ತಂದಿದ್ದೆ.
ಬಂದು ಬಂದೊಳಗೆ ಜೋರು ಹಸುವಾಗ್ತಿತ್ತು ಅಂತ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಚಿಕನ್ ಸುಕ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನಿವತ್ತು. ಚಿಕನ್ ಸುಕ್ಕ ಮಾಡಲಿಕ್ಕೆ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ನಾಲ್ಕು ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು ಟೊಮ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಕೆ ಜಿ ಆಗುವಷ್ಟು ಚಿಕನನ್ನು ತಗೊಂಡಿದ್ದೀನಿ. ಇವಾಗ ನಾನು ಚಿಕನ್ ಸುಕ್ಕಾಗೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಪ್ಯಾನ್ಗೆ ಏಳರಿಂದ ಎಂಟು ಒಣಮೆಣಸಿನ್ಕಾಯನ್ನು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಪೆಪ್ಪರ್ನ ಹಾಕ್ತಾ ಇದ್ದೀನಿ, ಒಂದು ಚಕ್ಕೆಯನ್ನು ಹಾಕ್ತಾ ಇದ್ದೀನಿ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಕಾದ ನಂತರ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಲ್ಡನ್ ಕಲರ್ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಆನಿಯನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನೀರುಳ್ಳಿ ಎಲ್ಲ ಸ್ವಲ್ಪ ಬೆಂದಾದ ನಂತರ ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲವನ್ನು ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ನೀರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾನು ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚಿಕನ್ನ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಚಿಕನ್ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಾದ ನಂತರ ನಾನು ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನಾನು ಒಂದು ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇವಾಗ ನಾನು ಆವಾಗಲೇ ಹುರಿದಿಟ್ಕೊಂಡಿರುವಂಥ ಎಲ್ಲ ಮಸಾಲೆನೂ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರನ್ನು ಮಾಡ್ಕೊಳ್ತಾ ಇದ್ದೀನಿ. ಹದಿನೈದು ನಿಮಿಷ ಆಗಿದೆ. ಇವಾಗ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾನು ಪುಡಿ ಮಾಡಿಟ್ಕೊಂಡಿರುವಂಥ ಎಲ್ಲ ಮಸಾಲೆಯನ್ನು ಚಿಕನ್ನೊಂದಿಗೆ ಹಾಕಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಳ್ತಾ ಇದ್ದೀನಿ. ಹತ್ತು ನಿಮಿಷ ಆಗಿದೆ. ಈ ಟೈಮಲ್ಲಿ ನಾನು ಲಾಸ್ಟಿಗೆ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ನಾನು ಚಿಕನ್ ಸುಕ್ಕ ಸ್ವಲ್ಪ ಚಂದ ಕಾಣಲಿ ಅಂತ ಹೇಳಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಅಂದರೆ ನನ್ನ ವಿಡಿಯೋ ನೋಡಿದವರಿಗೆ ಕೆಲವ್ರಿಗೆ ಅರ್ಥ ಆಗಿರ್ಬೋದು, ಏನಪ್ಪ ಇವಳು ಡಯಟ್ ಅಂತ ಹೇಳ್ತಾಳೆ, ಚಿಕನ್ ಎಲ್ಲ ಮಾಡ್ಕೊಂಡು ತಿಂತಾಳೆ ಅಂತ. ನಿಮಗೆ ಗೊತ್ತಿಲ್ಲ, ನಾನಂತೂ ತುಂಬ ಫುಡ್ಡಿ, ನನಗೆ ಏನಾದರೂ ತಿಂತಾನೆ ಇರಬೇಕು. ಅಂದರೆ ನನಗೆ ನಾನ್ ವೆಜ್ ಎಲ್ಲ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಂಗೆ ಚಿಕನ್ ಅಂತೂ ಬಿಟ್ಟಿರೋಕ್ಕಾಗಲ್ಲ. ಸೊ ಡಯಟ್ ಅಂತ ನನ್ನ ತಲೆಯಲ್ಲಿ ಯಾಕೆ ಬಂದಿದ್ದು ಅಂತ ಹೇಳಿದ್ರೆ, ಅಂದರೆ ತುಂಬ ದಿನದಿಂದ ನಾನು ಕೂಡ ಫೈವ್ ಸಿಕ್ಸ್ ಮಂತ್ಸಿಂದ ನಾನು ಡಯಟ್ ಮಾಡ್ತಾನೇ ಇದ್ದೀನಿ. ಮಿಡ್ಲಲ್ಲಿ ನನ್ನ ಡಯಟನ್ನೇ ನಾನು ಸ್ಕಿಪ್ ಮಾಡ್ಕೋತಾನೆ ಇದ್ದೀನಿ. ಏನಾದರೂ ಹೋಟೆಲ್ಗೆ ಅಲ್ಲಿ ಇಲ್ಲಿ ಫುಲ್ ತಿನ್ನಕ್ಕೆ ಹೋಗ್ಬಿಟ್ಟು ನನ್ನ ಡಯಟೆಲ್ಲ ಕ್ರ್ಯಾಶ್ ಆಗಿಬಿಡುತ್ತೆ. ಸೊ ಹಂಗಾಗಿ ಮಿಡಲ್ ಮಿಡಲಲ್ಲಿ ನನ್ನ ಡಯಟ್ಗಳು ಸ್ಕಿಪ್ ಆಗ್ತಿರತ್ತೆ. ಒಂದು ಸಲ ವೆಯ್ಟ್ ಗೇನ್ ಆಗುತ್ತೆ, ಒಂದು ಸಲ ವೆಯ್ಟ್ ಕಮ್ಮಿ ಆಗುತ್ತೆ. ಸೊ ಇವಾಗ ಏನಾಗಿದೆ ಅಂದರೆ, ನಾನೆಲ್ಲ ಹೊರಗಡೆ ಹೋದಾಗ ಅಥವಾ ಬೇರೆ ಕಡೆ ಎಲ್ಲೋ ನನ್ನ ಫ್ಯಾಮಿಲಿಲೋ ಹೊರಗಡೆನೋ ಎಲ್ಲೋ ವಾಟೆವರ್ ಎಲ್ಲ ಕಡೆನೂ, ಏನು ಈ ಹುಡುಗಿ ಇಷ್ಟು ದಪ್ಪ ಇದ್ದಾಳೆ, ಸಣ್ಣ ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಾಳೆ, ನೀನು ಸ್ವಲ್ಪ ಸಣ್ಣ ಆಗ್ಬೋದಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರಿಗೇನು ಗೊತ್ತಿದೆ ನಾನು ಸಣ್ಣ ಆಗೋಕ್ಕೆ ನಾನು ಅಂದರೆ ಅವ್ರು ಹೇಳ್ತಾರೆ ಜಿಮ್ಗೆಲ್ಲ ಹೋಗ್ಬೋದಲ್ಲ, ಡಯಟೆಲ್ಲ ಮಾಡ್ಬೋದಲ್ಲ ಅಂತ. ಬಟ್ ಅವ್ರು ಹೇಳ್ತಾರೆ ಡಯಟೆಲ್ಲ ಮಾಡ್ಬೋದಲ್ಲ ಅಂತ. ಡಯಟೆಲ್ಲ ಮಾಡೋದು ಎಷ್ಟು ಕಷ್ಟ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. Because ಏನು ಗೊತ್ತಾ, ತುಂಬ ತಿನ್ಕೊಂಡಿರೋರಿಗೆ ಸೊ ಒಂದೇ ಸಲ ಊಟ ತಿಂಡಿ ಎಲ್ಲ ಬಿಟ್ಟು ಬಾಯಿಯೆಲ್ಲ ಕಟ್ಟೋದು ತುಂಬಾ ಕಷ್ಟ ಆಗುತ್ತೆ. ಬಟ್ ಅವ್ರು ಹೇಳ್ತಾರೆ ಡಯಟ್ ಮಾಡ್ಬೋದಲ್ಲ, ಜಿಮ್ಗೆ ಹೋಗ್ಬೋದಲ್ಲ ಅಂತ. ಅಫ್ಕೋರ್ಸ್ ನಾನು ಡಯಟ್ ಮಾಡಿದ್ದೀನಿ, ಜಿಮ್ಗೂ ಹೋಗಿದ್ದೀನಿ. ಜಿಮ್ಗೆ ಹೋದ ತಕ್ಷಣ ವೆಯ್ಟ್ ಕಡಿಮೆ ಆಗಿತ್ತು, ಆಗಿಲ್ಲ ಅಂತ ಅಲ್ಲ. ಸೊ ಮಿಡ್ಲಲ್ಲಿ ನಾನು ಸ್ವಲ್ಪ ಏನೋ ನನಗೆ ಏನೋ ಕೆಲಸದಿದ್ದರಿಂದ ನಾನು ಸ್ವಲ್ಪ ಜಿಮ್ಮನ್ನು ಬ್ರೇಕ್ ಮಾಡಿದೆ, ಮತ್ತೆ ಹೋಗಲಿಲ್ಲ. ನೆಕ್ಸ್ಟ್ ಹೋಗಬೇಕು ಮಳೆಗಾಲ ಮುಗಿದ್ರ ಮೇಲಿಂದ.
ಸೊ ನನ್ಗೆ ಬೇಜಾರಾಯಿತು, because ನಾನು ಯಾಕೆ ಇವತ್ತಿಂದ ಡಯಟ್ ಸ್ಟಾರ್ಟ್ ಮಾಡಿದೆ ಅಂದರೆ, ಎಲ್ಲೇ ಹೋದ್ರೂ ಏನು ನೀನು ಇವಾಗ ತುಂಬ ದಪ್ಪ ಆಗಿದೆಯಾ, ತುಂಬ ಸಣ್ಣ ಆಗಬೇಕು, ಹುಡುಗಿಯವರೆಲ್ಲ ತುಂಬ ಸಣ್ಣ ಇದ್ರೇ ಚಂದ ನೋಡಲಿಕ್ಕೆ, ತುಂಬ ದಪ್ಪ ಇದ್ದರೆ ಚಂದ ಕಾಣಲ್ಲ ಅಂತ ನಾನು ತುಂಬ ಜನ ಬಾಯಲ್ಲಿ ಕೇಳಿದ್ದೆ. ಅಂದರೆ ತುಂಬ ಸಲ ಹೇಳ್ದಾಗೆಲ್ಲ ನಾನೇನು ಮಾಡಿದೆ, ಏ just leave it leave it ಅಂತ ಬಿಟ್ಟಾಕ್ಬಿಟ್ಟಿದೆ. ಬಟ್ ನನಗೆ ಇವಾಗ ಯಾಕೋ ನಂಗೆ ಹಾಗೆಲ್ಲ ಹೇಳಿದಾಗ ಮನ್ಸಿಗೆ ತುಂಬ ತುಂಬ ಹರ್ಟ್ ಆಗ್ತು ಹರ್ಟ್ ಆಯಿತು ಅನ್ನೋದಕ್ಕಿಂತನೂ ಹಾಂ ತುಂಬ ಹರ್ಟ್ ಆಯಿತು. ಸೊ ನಾನು ಅಂದ್ಕೊಂಡೆ, ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ಸಣ್ಣ ಆಗೋದಕ್ಕೆ ಎಷ್ಟು ಎಫರ್ಟ್ ಹಾಕ್ತಿದ್ದೀನಿ, ಏನೆಲ್ಲ ಮಾಡ್ತಿದ್ದೀನಿ, ಎಷ್ಟು ಕಷ್ಟಪಡ್ತಿದ್ದೀನಿ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಸಣ್ಣ ಆಗು, ಊಟ ತಿಂಡಿ ಬಿಡು, ಹಾಗೆ ಮಾಡು ಹೀಗೆ ಮಾಡು, ಎಕ್ಸಸೈಸ್ ಮಾಡು, ಬೆಳಗ್ಗೆ ವಾಕ್ ಮಾಡು ಅಂತ ಹೇಳ್ತಾರೆ. ಬಟ್ ನಾನು ಇಷ್ಟು ಕಷ್ಟಪಡ್ತಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತಿದೆ. ಅವ್ರು ಹೇಳ್ಬೋದು ಸಣ್ಣ ಆಗ್ಬೋದಲ್ಲ, ಊಟ ತಿಂಡಿ ಎಲ್ಲ ಕಡಿಮೆ ಮಾಡ್ಬೋದಲ್ಲ, ಜಂಕ್ ಫುಡ್ಡೆಲ್ಲ ಬಿಡ್ಬೋದಲ್ಲ ಅಂತ. Because junk food ತಿನ್ನೋದ್ರಿಂದನೇ ದಪ್ಪ ಆಗೋದಿಲ್ಲ. ಊಟ ತಿಂಡಿ ಕಡಿಮೆ ಮಾಡಿದ ತಕ್ಷಣ ನಾವೇನು ಸಡನ್ನಾಗಿ ಸಣ್ಣ ಆಗೋದಿಲ್ಲ. ಸೊ ನಮಗೂ ಕೂಡ ಒಂದಿಷ್ಟು ಹೆಲ್ತ್ ಪ್ರಾಬ್ಲಮ್ಸ್ ಇರುತ್ತೆ, ಹೆಲ್ತ್ ಇಶ್ಯೂಸ್ ಇರುತ್ತೆ. ನಾವು ಯಾವ ಕಾರಣದಿಂದ ದಪ್ಪ ಆಗಿರ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸುಮ್ಮನೆ ಏನೋ ಒಂದು ಬಡಬಡ ಅಂತ ಮಾತಾಡ್ಕೊಂಡು ಹೋಗ್ತಾರೆ. ಬಟ್ ಅದರಿಂದ ನಮಗೆಷ್ಟು ಹರ್ಟ್, ಅದರಿಂದ ನಮ್ಗೆ ಎಷ್ಟು ಹರ್ಟ್ ಆಗುತ್ತೆ, ಅವ್ರು ಮಾತಾಡೋದ್ರಿಂದ ಅಪೋಸಿಟ್ ಇರೋರಿಗೆ ಎಷ್ಟು ಹರ್ಟ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇದೆ. ಸೊ ಹಾಗಾಗಿ ಆ ರೀಸನ್ನಿಂದ ನಾನು ದಪ್ಪ ಆಗ್ತಿದ್ದೀನಿ. ವೆಯ್ಟ್ ಲಾಸ್ ಮಾಡಬೇಕು ಅಂತ ತುಂಬ ಡಿಸೈಡ್ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ. ಬಾಯೆಲ್ಲ ಫುಲ್ಲು ಕಟ್ಬಿಟ್ಟು ಸಣ್ಣ ಆಗಬೇಕು, ತೂಕ ಎಲ್ಲ ಫುಲ್ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಸೊ ನೋಡಬೇಕು ಏನಾಗುತ್ತೆ ಅಂತ. ಬಟ್ ಆದರೂ ಕೂಡ ಸ್ವಲ್ಪ ತುಂಬ ಡಯಟ್ ತುಂಬ ತಿನ್ಕೊಂಡಿರೋರಿಗೆ ಗೊತ್ತಿರುತ್ತೆ ಡಯಟ್ ಮಾಡೋದು ಎಷ್ಟು ಕಷ್ಟ ಅಂತ. ಯಾವಾಗಲೂ ಉಂಡ್ಕೊಂಡು ತಿನ್ಕೊಂಡು ಇದ್ದವ್ರಿಗೆ ಸಡನ್ನಾಗಿ ಬಾಯಿ ಕಟ್ಟಬೇಕು ಅಂದರೆ ಸ್ವಲ್ಪ ಕಷ್ಟ. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನಮಗೋಸ್ಕರ ನಮ್ಮ ನಾವು ನಾವು ಫ್ಯೂಚರಲ್ಲಿ ಚೆನ್ನಾಗಿರಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋ ಒಂದು ಕಾರಣಕ್ಕಾದ್ರೂ ಡಯಟ್ ಮಾಡಬೇಕು. ನಾನು ಕೂಡ ಸಣ್ಣ ಆಗಬೇಕು, ನೋಡೋಣ ಅದೆಷ್ಟು ಕೆ ಜಿ ಸಣ್ಣ ಆಗ್ತೀನಿ ಅಂತ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ವೆಯ್ಟ್ ಲಾಸ್ಗೆ ಒಂದಿಷ್ಟು ರೆಸಿಪೀಸ್ಗಳನ್ನೆಲ್ಲ ಪ್ಲ್ಯಾನ್ ಮಾಡಿಟ್ಟಿದ್ದೀನಿ. ಈ ದಿನ ಇದನ್ನು ಮಾಡಬೇಕು, ಹೀಗೆ ತಿನ್ನಬೇಕು, ಈ ಥರ ಇಷ್ಟು ಎಕ್ಸಸೈಸ್ಗಳು ಮಾಡಬೇಕು ಆ್ಯಂಡ್ ವಾಕ್ ಮಾಡಬೇಕು ಇಷ್ಟವರು ಅಂತೆಲ್ಲ ಪ್ಲ್ಯಾನ್ ಮಾಡಿಟ್ಟಿದ್ದೀನಿ ಅಪ್ಕ. ಬಟ್ ನಾನು ಯಾವುದೊಂದು ಪ್ಲ್ಯಾನ್ ಮಾಡ್ಕೊಂಡು ತಿಂತಿಲ್ಲ. ಅಂದರೆ ನಾನೇ ಓನಾಗಿ ಅಂದರೆ ಡಯಟ್ ಪ್ಲ್ಯಾನ್ನ ಹಾಕ್ಕೊಂಡ್ರೆ ಬೇರೆ ಏನಾದರೂ ಹೆಲ್ತ್ ಇಶ್ಯೂ ಹೆಲ್ತ್ ಇಶ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾನು ಡಯಟಿಷನ್ನ ಕನ್ಸಲ್ಟ್ ಮಾಡಿದೆ. ಸೊ ಅವ್ರು ಹೇಳಿದ್ದಾರೆ ನನಗೆ ಈ ಟೈಮಲ್ಲಿ ಇಷ್ಟಿಷ್ಟು ಕ್ವಾಂಟಿಟಿದು ಇಷ್ಟಿಷ್ಟು ಫುಡ್ ತಿನ್ನು ಅಂತ. ಸೊ ಅದ್ರ ಬೇಸ್ ಮೇಲೆ ನಾನಿವಾಗ ಡಯಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ನಂಗೆ ಗೊತ್ತಿಲ್ಲ. ಒನ್ ಮಂತಲ್ಲಿ ನಾನು ಎಷ್ಟು ಕೆ ಜಿ ವೆಯ್ಟ್ ಲಾಸ್ ಆಗ್ತೀನಿ ಅಂತಲೂ ಗೊತ್ತಿಲ್ಲ. ಸೊ ಇವತ್ತಿಂದ ಕರೆಕ್ಟಾಗಿ ಕೌಂಟ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಒನ್ ಮಂತಿಗೆ ಎಷ್ಟು ಕೆ ಎಷ್ಟು ವೆಯ್ಟ್ ಲಾಸ್ ಆಗ್ತೀನಿ ಅನ್ನೋದನ್ನು ಇದೇ ಡೇಟಿಗೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.